Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬಿಳಿ ಗುಂಬಳಕಾಯ್ದೊಂದು ಕೂರ್ಮ ಮಾಡಿ ತೋರಿಸ್ತಾ ಇರ್ತೇನೆ. ನಮಗೆ ಪೂರಿಗೆ ಚಪಾತಿಗೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ, ಸಣ್ಣ ಸಣ್ಣ ಹೋಳು ಮಾಡಿ ಇಟ್ಕೊಂಡಿದೆ. ಇದು ನಮಗೆ ಹೃದಯದ ಆರೋಗ್ಯಕ್ಕಾಗಲಿ, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕಾಗಲಿ, ಸ್ಕಿನ್ನಿಗಾಗಲಿ, ಎಲ್ಲದಕ್ಕೂ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಮಧುಮೇಹಿಗಳಿಗೆ ಸಹ ಒಳ್ಳೇದು ಫ್ರೆಂಡ್ಸ್. ಮತ್ತು ನಾವು ಬೆಳಿಗ್ಗೆ ಕೆಲವರೆಲ್ಲ ಇದರದ್ದು ಜ್ಯೂಸ್ ಮಾಡಿ ಖಾಲಿ ಹೊಟ್ಟೆಲಿ ಕುಡಿತಾರೆ ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಕೂರ್ಮ ಮಾಡಿ ತೋರಿಸ್ತೇನೆ. ಫಸ್ಟ್ ನಾವು ಮಿಕ್ಸಿ ಜಾರಿಗೆ 1 ಟೀ ಸ್ಪೂನ್ ಆಪಷ್ಟು ಜೀರಿಗೆ, 1 ಕಪ್ಪು ಕಾಯಿ, 1 ಕಪ್ ಕಾಯಿ, ಒಂಚೂರು ಒಣಮೆಣಸು, 7-8 ಬೆಳ್ಳುಳ್ಳಿ, 1 ಟೀ ಸ್ಪೂನ್ ಆಪಷ್ಟು. ನಾನು ನಾಯಕ್ಸ್ ಗರಂ ಮಸಾಲೆ ಹಾಕೊಳ್ಳೋದು ಫ್ರೆಂಡ್ಸ್, ಇದೇ ಲಾಯಕ್ ಆಗುತ್ತೆ. ಇದಿಷ್ಟು ಹಾಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, 1 ಟೇಬಲ್ ಚಮಚ ತುಪ್ಪ ಹಾಕೊಂಡಿದೆ, 1 ಕಪ್ಪು ನೀರುಳ್ಳಿ ಹಾಕೊಂಡಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಹಾಕೊಂಬ. ನೋಡಿ ಫ್ರೆಂಡ್ಸ್, ಹೀಗೆ ಹೋಳು ಹಾಕಿದ ಮೇಲೆ ಒಂದು 2 ನಿಮಿಷ ಮಗ್ಚ್ಕೊಂಬ, ಒಂದು 2 ನಿಮಿಷ, ಒಂದು 2-3 ನಿಮಿಷ ಮಗ್ಚ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಸಾಲೆ ಹಾಕೊಂಬ. ಒಂಚೂರು ಮಸಾಲೆ ಪರಿಮಳ ಬರುವಷ್ಟು ಹುರಿಬೇಕು ಫ್ರೆಂಡ್ಸ್. ಈಗ ಒಂಚೂರು ಹುರ್ಕೊಂಬ ಇದನ್ನು. ಫ್ರೆಂಡ್ಸ್, ಉಪ್ಪು ಹಾಕೊಂಡೆ, ಒಂದು ಅರ್ಧ ಚಮಚ ಸಕ್ಕರೆ ಹಾಕೊಂಬ, ಒಂಚೂರು ಅರಿಶಿನ, ಒಂಚೂರು ನೀರು ಹಾಕಿ ಇನ್ನೊಂದು 5 ನಿಮಿಷ ಬೇಯಿಸಿಬಿಡುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಂದಾಯಿತು. ಕೊತ್ತಂಬರಿ ಸೊಪ್ಪು, ಬೇವಿನೆಲೆಲ್ಲ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಕುಂಬಳಕಾಯಿ ಕೂರ್ಮ ರೆಡಿಯಾಗಿದೆ. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡುವ. ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರುಚಿ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್ ಈ ಕೂರ್ಮ. ಚಪಾತಿಗೆ ಪೂರಿಗಲ್ಲದೆ ನಮ್ಮ ಕೆಲವು ಸಲ ದೋಸೆಗೆ ಊಟಕ್ಕೆಲ್ಲ ಸಹ ಲಾಯ್ಕ್ ಆಗ್ತದೆ ಫ್ರೆಂಡ್ಸ್. ಯಾರ ನೆಂಟರು ಬರೋ ಹೈ ಕ್ಲಾಸ್ ಆಗುತ್ತೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಕಮೆಂಟ್ ಮಾಡಿ. Thank you.